ಈ ಪ್ರಪಂಚದಲ್ಲಿ ಸಮಸ್ಯೆ ಹಾಗೂ ಕೊರತೆಗಳು ಯಾರಲ್ಲಿ ಇರಲ್ಲ ಹೇಳಿ? ಈ ಪ್ರಪಂಚದಲ್ಲಿ ಯಾರೂ ಕೂಡ ಸರಿಯಾಗಿ ಆಗಿರಲ್ಲ. ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಹಾಗೂ ಕೊರತೆಗಳು ಅನ್ನೋದು ಇದ್ದೇ ಇರುತ್ತದೆ. ಆದರೆ ಸಮಸ್ಯೆ ಅಥವಾ ನಮ್ಮಲ್ಲಿರುವ ಕೊರತೆಯನ್ನೇ ದೊಡ್ಡ ವಿಷಯವನ್ನಾಗಿಸಿಕೊಂಡು ದೂರವಾಗುತ್ತೀವಿ ಅನ್ನೋದು ತಪ್ಪು. ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತದೆ. ಆದರೆ ನಮ್ಮ ಬದುಕು ಕೂಡ ಎಂದೋ ಒಂದು ದಿನ ಕುಸಿಯಬಹುದಾದ ಬದುಕಿನ ಕಟ್ಟಡದ ರೀತಿಯಲ್ಲಿಯೇ ಕಾರ್ಯನಿರ್ವಹಿಸುತ್ತದೆ. ಅದು ಅನಿರೀಕ್ಷಿತವೋ, ಆಕಸ್ಮಿಕವೋ, ಇಲ್ಲ ಅಪಘಾತವೋ, ಅನಾರೋಗ್ಯವೋ ಅಥವಾ ವಯಸ್ಸಿನ ಸಹಜ ಕಾರಣವೋ ಏನೋ ಒಂದು ಕಾರಣವಿರುತ್ತದೆ. ಇಂತಹ ಸನ್ನಿವೇಶದಲ್ಲಿ ಬದುಕುತ್ತಿರುವ ನಾವು ನೆಮ್ಮದಿಯ ಜೀವನ ಸಾಗಿಸುವುದು ತುಂಬ ಕಷ್ಟವಾಗಿರುತ್ತದೆ. ಆದರೆ ಹುಟ್ಟಿನಿಂದ ಸಾಯುವವರೆಗಿನ ಜೀವನದ ಕಾಲದಲ್ಲಿ ಅವಕಾಶಗಳು, ಆಯ್ಕೆಗಳು, ಅನಿವಾರ್ಯಗಳು, ಕೊರತೆಗಳು, ಅದೃಷ್ಟ ಹಾಗೂ ದುರದೃಷ್ಟಗಳು, ಸಾಧನೆಗಳು, ವಿಫಲತೆಗಳು ಸೇರಿ ಅನೇಕ ಅಂಶಗಳು ಸೇರಿಕೊಂಡಿರುತ್ತದೆ. ಅದು ಎಲ್ಲರ ಬದುಕಿನ ಅವಿಭಾಜ್ಯ ಅಂಗಗಳು ಆಗಿರುತ್ತದೆ. ಆದರೆ ವಾಸ್ತವದಲ್ಲಿ ನಾವು ಬದುಕುತ್ತಿರುವ ರೀತಿ ಹೀಗೆಯೇ ಇರುತ್ತದೆ, ನೆನಪಿರಲಿ.